ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನಮ್ಮ ಹಿಂದಿನ ಎರಡು ಸಂಚಿಕೆಗಳಲ್ಲಿ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೊದಲ ಹದಿನೆಂಟು ನಕ್ಷತ್ರಗಳಿಗೆ ಅಂದರೆ ಅಶ್ವಿನಿ ನಕ್ಷತ್ರದಿಂದ ಹಿಡಿದು ಜ್ಯೇಷ್ಠ ನಕ್ಷತ್ರದವರೆಗಿನ ನಕ್ಷತ್ರ ಆಲಯಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸಿದ್ದೇವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಹತ್ತೊಂಬತ್ತನೇ ನಕ್ಷತ್ರವಾದ ಮೂಲ ನಕ್ಷತ್ರದಿಂದ ಹಿಡಿದು ಇಪ್ಪತ್ತೇಳನೆಯ ನಕ್ಷತ್ರವಾದ ರೇವತಿ ನಕ್ಷತ್ರದವರೆಗಿನ ನಕ್ಷತ್ರ ಆಲಯಗಳ ಬಗ್ಗೆ ಮಾಹಿತಿಯನ್ನು ಬಿತ್ತರಿಸುವವರಿದ್ದೇವೆ. ಇಪ್ಪತ್ತೇಳು ನಕ್ಷತ್ರ ಆಲಯಗಳ ಮುಂದುವರೆದ ಭಾಗ. ಮೂಲ ನಕ್ಷತ್ರ ಸಿಂಗೀಶ್ವರ ದೇವಸ್ಥಾನ, ತಿರುವಳ್ಳೂರು ಜಿಲ್ಲೆ, ತಮಿಳುನಾಡು ರಾಜ್ಯ. ತಮಿಳುನಾಡಿನ ರಾಜಧಾನಿ ಚೆನ್ನೈನಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಮಪ್ಪೇಡು ಎಂಬ ಗ್ರಾಮದಲ್ಲಿ ಸಿಂಗೇಶ್ವರ ಎಂದು ಕರೆಯಲ್ಪಡುವ ಶಿವದೇಗುಲ ಸ್ಥಿತವಿದೆ. ಇಲ್ಲಿ ಶಿವಪರಮಾತ್ಮರನ್ನು ಸಿಂಗೀಶ್ವರ ಎಂದು, ದೇವಿಯನ್ನು ಗುಜಾಂಬಾಳ್ ಎಂದು ಕರೆದು ಪೂಜಿಸಲಾಗುತ್ತದೆ. ಈ ದೇಗುಲದ ವಿಶೇಷತೆ ಎಂದರೆ ಈ ಶಿವದೇಗುಲದ ಮುಂದೆ ವೀಣೆಯನ್ನು ನುಡಿಸುತ್ತಿರುವ ಆಂಜನೇಯ ಸ್ವಾಮಿಯ ಬಹು ಅಪರೂಪವಾದ ವಿಗ್ರಹವಿದೆ. ಆಂಜನೇಯ ಸ್ವಾಮಿಯು ಇದೇ ದೇಗುಲವಿರುವ ಸ್ಥಳದಲ್ಲಿ ಅಮೃತವರ್ಷಿಣಿ ರಾಗವನ್ನು ನುಡಿಸಿದರೆಂಬ ಪ್ರತೀತಿ ಇದೆ. ಸಂಗೀತದಲ್ಲಿ ಉನ್ನತಿಯನ್ನು ಬಯಸುವವರು ಇಲ್ಲಿಗೆ ಆಗಮಿಸಿ ಆಂಜನೇಯ ಸ್ವಾಮಿಯನ್ನು ಸಹ ಪೂಜಿಸುತ್ತಾರೆ. ಆಂಜನೇಯ ಸ್ವಾಮಿಯ ನಕ್ಷತ್ರ ಮೂಲ ನಕ್ಷತ್ರವಾದ್ದರಿಂದಲೇ ಮೂಲ ನಕ್ಷತ್ರದಲ್ಲಿ ಜನಿಸಿದವರು ಸಿಂಗೀಶ್ವರ ಆಲಯಕ್ಕೆ ಆಗಮಿಸಿ ಮೊದಲು ಸಿಂಗೀಶ್ವರರಿಗೆ, ಅನಂತರ ಆಂಜನೇಯ ಸ್ವಾಮಿಗೆ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಮೂಲ ನಕ್ಷತ್ರದಲ್ಲಿ ಜನಿಸಿದವರು ವರ್ಷಕ್ಕೊಮ್ಮೆ ಹೀಗೆ ದೇವರುಗಳ ದರ್ಶನವನ್ನು ಪಡೆಯುವುದರಿಂದ ಅವರ ಸಮಸ್ಯೆಗಳೆಲ್ಲ ಪರಿಹಾರವಾಗುತ್ತವೆ. ಈ ಆಲಯದಲ್ಲಿ ನವವ್ಯಾಕರಣ ಕಲ್ಲು ಎಂಬ ವಿಶೇಷವಾದ ಕಲ್ಲಿದೆ. ಈ ಕಲ್ಲಿನ ಮೇಲೆ ನಿಂತು ಭಗವಂತರನ್ನು ಪೂಜಿಸುವುದರಿಂದ ಮೂಳೆ ಹಾಗೂ ಕೀಲಿಗೆ ಸಂಬಂಧಿಸಿದ ಕಾಯಿಲೆಗಳೆಲ್ಲ ವಾಸಿಯಾಗುತ್ತವೆ ಎಂದು ಭಕ್ತ ಜನರು ಅಚಲವಾಗಿ ನಂಬುತ್ತಾರೆ. ಪೂರ್ವಾಷಾಢ ನಕ್ಷತ್ರ, ಆಕಾಶಪುರೀಶ್ವರ ದೇವಸ್ಥಾನ, ಕಡುವೇಲಿ ಗ್ರಾಮ, ತಂಜಾವೂರು ಜಿಲ್ಲೆ. ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ಕಡುವೇಲಿ ಎಂಬ ಗ್ರಾಮದಲ್ಲಿ ಆಕಾಶಪುರೀಶ್ವರ ದೇಗುಲ ಸ್ಥಿತವಿದೆ. ಈ ದೇಗುಲವೂ ಸಹ ಶಿವದೇವರಿಗೆ ಸಮರ್ಪಿತವಾದ ದೇಗುಲವಾಗಿದ್ದು, ಶಿವಪರಮಾತ್ಮರು ಆಕಾಶಪುರೀಶ್ವರರಾಗಿ ಮತ್ತು ದೇವಿಯು ಮಂಗಳಾಂಬಿಕೆಯಾಗಿ ಇಲ್ಲಿ ನೆಲೆ ನಿಂತಿದ್ದಾರೆ. ಆಕಾಶಪುರೀಶ್ವರ ಎಂದು ಕರೆಯಲ್ಪಡುವ ಶಿವಪರಮಾತ್ಮರು ಬಾಹ್ಯಾಕಾಶದ ಅಂಶವನ್ನು ಪ್ರತಿನಿಧಿಸುತ್ತಾರೆ. ಮಂಗಳಾಂಬಿಕೆಯು ಸರ್ವಮಂಗಳವನ್ನು ಮತ್ತು ಅಭ್ಯುದಯವನ್ನು ಕರುಣಿಸುವ ದೇವಿಯಾಗಿ ಇಲ್ಲಿ ನೆಲೆ ನಿಂತಿದ್ದಾರೆ. ಪೂರ್ವಾಷಾಢ ನಕ್ಷತ್ರದಿಂದ ಹೊರಹೊಮ್ಮುವ ಶಕ್ತಿ ಈ ಆಲಯದಲ್ಲಿ ಕೇಂದ್ರೀಕೃತವಾಗಿದೆ. ಹಾಗಾಗಿಯೇ ಪೂರ್ವಾಷಾಢ ನಕ್ಷತ್ರದವರಿಗೆ ಇದು ಪರಿಹಾರ ಸ್ಥಳ.
ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ವರ್ಷಕ್ಕೊಮ್ಮೆಯಾದರೂ, ಅದರಲ್ಲೂ ಪೂರ್ವಾಷಾಢ ನಕ್ಷತ್ರದ ದಿನದಂದೇ ಈ ಆಲಯಕ್ಕೆ ಆಗಮಿಸಿದರೆ ಎಲ್ಲ ರೀತಿಯ ಸಂಕಷ್ಟಗಳಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದು. ಉತ್ತರಾಷಾಢ ನಕ್ಷತ್ರ, ಬ್ರಹ್ಮಪುರೀಶ್ವರ ದೇವಸ್ಥಾನ, ಕೀಳಪುಂಗುಡಿ ನಗರ, ಮಧುರೈ ಜಿಲ್ಲೆ. ತಮಿಳುನಾಡಿನ ಮಧುರೈ ಜಿಲ್ಲೆಯ ಕೀಳಪುಂಗುಡಿ ಎಂಬಲ್ಲಿ ಬ್ರಹ್ಮಪುರೀಶ್ವರ ಶಿವದೇಗುಲ ಸ್ಥಿತವಿದೆ. ಈ ಆಲಯದ ಮುಖ್ಯ ದೇವರು ಶಿವಪರಮಾತ್ಮರು. ಬ್ರಹ್ಮದೇವರು ಈ ಕ್ಷೇತ್ರದಲ್ಲಿ ಶಿವಪರಮಾತ್ಮರನ್ನು ಪೂಜಿಸಿದ್ದರಿಂದಲೇ ಇಲ್ಲಿರುವ ಶಿವಪರಮಾತ್ಮನನ್ನು ಬ್ರಹ್ಮಪುರೀಶ್ವರ ಎಂದು ಕರೆದು ಪೂಜಿಸಲಾಗುತ್ತದೆ. ಪಾರ್ವತೀ ದೇವಿಯು ಬ್ರಹ್ಮವಿದ್ಯಾಂಬಿಕೆಯಾಗಿ ಇಲ್ಲಿ ನೆಲೆ ನಿಂತಿದ್ದಾರೆ. ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ತಮಗೆ ಬಂದೊದಗಿರುವ ಗ್ರಹ ದೋಷಗಳಿಂದ ಸಂಕಷ್ಟಗಳನ್ನು ಎದುರಿಸುವಾಗ ಪರಿಹಾರವನ್ನು ಕಂಡುಕೊಳ್ಳಲು ಬ್ರಹ್ಮಪುರೀಶ್ವರರ ದರ್ಶನವನ್ನು ಪಡೆದು ಪ್ರಾರ್ಥನೆ ಸಲ್ಲಿಸುತ್ತಾರೆ. ಸಂತಾನ ಭಾಗ್ಯ ಹಾಗೂ ಕುಟುಂಬದಲ್ಲಿ ಐಕ್ಯತೆಯನ್ನು ಬಯಸುವವರು ತಾಯಿ ಬ್ರಹ್ಮವಿದ್ಯಾಂಬಿಕೆಯನ್ನು ಸಹ ಪೂಜಿಸುತ್ತಾರೆ. ಶ್ರವಣ ನಕ್ಷತ್ರ, ಪ್ರಸನ್ನ ವೆಂಕಟೇಶ್ವರ ಪೆರುಮಾಳ್ ದೇವಸ್ಥಾನ, ತಿರುಪರ್ಕದಲ್ ಗ್ರಾಮ, ವೆಲ್ಲೂರು. ಪ್ರಸನ್ನ ವೆಂಕಟೇಶ್ವರ ಪೆರುಮಾಳ್ ದೇವಸ್ಥಾನವು ತಮಿಳುನಾಡಿನ ವೆಲ್ಲೂರು ಜಿಲ್ಲೆಯ ತಿರುಪರ್ಕದಲ್ ಎಂಬ ಗ್ರಾಮದಲ್ಲಿ ನೆಲೆಸಿರುವ ಮಹಾವಿಷ್ಣು ದೇವರಿಗೆ ಸಂಬಂಧಿಸಿದ ದೇಗುಲವಾಗಿದೆ. ಶ್ರೀ ವೈಷ್ಣವರ ನೂರ ಎಂಟು ದಿವ್ಯ ದೇಶಗಳಲ್ಲಿ ಈ ದೇಗುಲವೂ ಸಹ ಒಂದಾಗಿದೆ. ಈ ದೇಗುಲದ ವಿಶಿಷ್ಟ ಸಂಗತಿ ಎಂದರೆ ದೇಗುಲದ ಗರ್ಭಗುಡಿಯಲ್ಲಿ ವೆಂಕಟೇಶ್ವರ ಸ್ವಾಮಿಯು ಶಿವಲಿಂಗ ಪ್ರತಿಷ್ಠಾಪಿತಗೊಳ್ಳುವಂತಹ ಪೀಠದ ಮೇಲೆ ಅಭಯ ಮುದ್ರೆಯೊಂದಿಗೆ ನೆಲೆಸಿದ್ದಾರೆ. ಶಿವ ಹಾಗೂ ಮಹಾವಿಷ್ಣು ದೇವರಲ್ಲಿ ಯಾವುದೇ ಭೇದವಿಲ್ಲ ಎಂಬ ಅಂಶವನ್ನು ಇದು ಪ್ರತಿನಿಧಿಸುತ್ತದೆ. ಈ ಕ್ಷೇತ್ರದಲ್ಲಿ ಪುಂಡರೀಕ ಋಷಿಗಳಿಗೆ ಶ್ರೀ ವೆಂಕಟೇಶ್ವರ ಸ್ವಾಮಿಯವರು ಇದೇ ಭಂಗಿಯಲ್ಲಿ ದರ್ಶನವನ್ನು ನೀಡಿದ್ದರು ಎಂಬ ಪ್ರತೀತಿ ಇದೆ. ದೇವಿಯು ಅಲರ್ಮೇಲ್ ಮಂಗೈ ಎಂಬ ಹೆಸರಿನಿಂದ ಇಲ್ಲಿ ನೆಲೆಸಿದ್ದಾರೆ. ಈ ದೇಗುಲ ಶ್ರವಣ ನಕ್ಷತ್ರದವರಿಗೆ ಪರಿಹಾರವನ್ನು ನೀಡುವಂತಹ ಕ್ಷೇತ್ರವೆನಿಸಿಕೊಂಡಿದೆ. ಯಾವುದೇ ಸಮಸ್ಯೆಗೆ ಪರಿಹಾರಾರ್ಥವಾಗಿ ಶ್ರವಣ ನಕ್ಷತ್ರದಲ್ಲಿ ಜನಿಸಿದವರು ವರ್ಷಕ್ಕೆ ಒಮ್ಮೆಯಾದರೂ ಸಹ ಈ ಆಲಯಕ್ಕೆ ತೆರಳಿ ತುಪ್ಪದ ದೀಪಗಳನ್ನು ಬೆಳಗಿಸಿ ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ಅರ್ಚನೆಯನ್ನು ಕೈಗೊಂಡರೆ ಎಲ್ಲ ಕೆಲಸದಲ್ಲಿಯೂ ಸಹ ಯಶಸ್ಸು ದೊರೆಯುತ್ತದೆ. ಸಂತಸದ ದಾಂಪತ್ಯಕ್ಕಾಗಿ ತಾಯಿ ಅಲರ್ಮೇಲ್ ಮಂಗೈಯವರಿಗೆ ಭಕ್ತಾದಿಗಳು ನೂರ ಎಂಟು ಅರಿಶಿನ ಕೊಂಬುಗಳಿಂದ ಮಾಡಿದಂತಹ ಮಾಲೆಯನ್ನು ಅರ್ಪಿಸುತ್ತಾರೆ. ಧನಿಷ್ಠಾ ನಕ್ಷತ್ರ, ಬ್ರಹ್ಮಜ್ಞಾನ ಪುರೀಶ್ವರ ದೇವಸ್ಥಾನ, ಕೋರುಕೈ ಗ್ರಾಮ. ತಮಿಳುನಾಡಿನ ಕುಂಭಕೋಣಂನಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿರುವ ಕೋರುಕೈ ಎಂಬ ಗ್ರಾಮದಲ್ಲಿ ಬ್ರಹ್ಮಜ್ಞಾನ ಪುರೀಶ್ವರ ದೇವಸ್ಥಾನ ಸ್ಥಿತವಿದೆ. ಇದು ಶಿವದೇಗುಲವಾಗಿದ್ದು ಬ್ರಹ್ಮಜ್ಞಾನ ಪುರೀಶ್ವರ ಎಂದು ಕರೆಯಲ್ಪಡುವಂತಹ ಶಿವಪರಮಾತ್ಮರು ಹಾಗೂ ಪುಷ್ಪವಲ್ಲಿ ಅಮ್ಮನವರು ಮುಖ್ಯ ದೇವರಾಗಿ ಇಲ್ಲಿ ನೆಲೆಸಿದ್ದಾರೆ. ಈ ಆಲಯದಲ್ಲಿರುವಂತಹ ಶಿವಪರಮಾತ್ಮರು ಸ್ವಯಂಭೂ ಮೂರ್ತಿಯಾಗಿದ್ದಾರೆ. ಸಾಮಾನ್ಯವಾಗಿ ಶಿವದೇಗುಲಗಳಲ್ಲಿ ಶಿವದೇವರ ಮುಂದೆ ಒಂದು ನಂದಿ ಇರುತ್ತದೆ. ಆದರೆ ಈ ಆಲಯದಲ್ಲಿ ಮಾತ್ರ ಎರಡು ನಂದಿಗಳಿವೆ. ಇದು ಈ ಸ್ಥಳದ ವಿಶೇಷತೆಯಾಗಿದೆ.
ನಂದಿ ವಿಗ್ರಹಗಳಿಗೆ ಗೋಡಂಬಿ ಹಾಗೂ ನೆಲಗಡಲೆಯಿಂದ ಮಾಡಿದಂತಹ ಹಾರವನ್ನು ಹಾಕಿ ಪ್ರಾರ್ಥನೆಯನ್ನು ಸಲ್ಲಿಸಿದರೆ ಭಕ್ತಾದಿಗಳಿಗೆಲ್ಲ ಅದೃಷ್ಟ ಒದಗಿ ಬರುತ್ತದೆ ಎನ್ನುವಂತಹ ವಾಡಿಕೆ ಇದೆ. ಬ್ರಹ್ಮದೇವರು ಧನಿಷ್ಠ ನಕ್ಷತ್ರದ ದಿನವೇ ಈ ದೇಗುಲದ ಸ್ಥಳದಲ್ಲಿ ಶಿವಪರಮಾತ್ಮರನ್ನು ಪೂಜಿಸಿ ಜ್ಞಾನವನ್ನು ಪಡೆದುಕೊಂಡಿದ್ದರಂತೆ. ಹಾಗಾಗಿಯೇ ಧನಿಷ್ಠ ನಕ್ಷತ್ರದವರಿಗೆ ಈ ಕ್ಷೇತ್ರ ಪರಿಹಾರ ಕ್ಷೇತ್ರವೆನಿಸಿಕೊಳ್ಳುತ್ತದೆ. ಧನಿಷ್ಠ ನಕ್ಷತ್ರದವರು ಅದೇ ನಕ್ಷತ್ರದ ದಿನ ಅಥವಾ ವರ್ಷಕ್ಕೆ ಒಮ್ಮೆಯಾದರೂ ಈ ಆಲಯಕ್ಕೆ ತೆರಳಿ ಪ್ರದಕ್ಷಿಣೆಯನ್ನು ಕೈಗೊಂಡು ದೇವರನ್ನು ಪ್ರಾರ್ಥಿಸಿದರೆ ಎಲ್ಲ ರೀತಿಯ ತೊಂದರೆಗಳಿಂದಲೂ ಪರಿಹಾರವನ್ನು ಕಂಡುಕೊಳ್ಳಬಹುದು. ಶತಭಿಷ ನಕ್ಷತ್ರ, ಅಗ್ನಿಪುರೀಶ್ವರ ದೇವಸ್ಥಾನ, ತಿರುಪುಗಳೂರು, ನಾಗಪಟ್ಟಣಂ ಜಿಲ್ಲೆ. ತಮಿಳುನಾಡಿನ ನಾಗಪಟ್ಟಣಂ ಜಿಲ್ಲೆಯ ತಿರುಪುಗಳೂರಿನಲ್ಲಿರುವಂತಹ ಅಗ್ನಿಪುರೀಶ್ವರ ಆಲಯವು ಶಿವಪರಮಾತ್ಮರಿಗೆ ಸಮರ್ಪಿತವಾದದ್ದು. ಈ ದೇಗುಲದಲ್ಲಿ ಶಿವಪರಮಾತ್ಮರು ಸ್ವಯಂಭೂ ಮೂರ್ತಿಯಾಗಿ ನೆಲೆಸಿದ್ದಾರೆ. ಅಗ್ನಿ ಭಗವಾನರು ಈ ಆಲಯದಲ್ಲಿ ಎರಡು ಮುಖಗಳು, ಐದು ಕೈಗಳು, ಏಳು ಜ್ವಾಲೆಗಳು ಮತ್ತು ಮೂರು ಕಾಲುಗಳೊಂದಿಗೆ ನೆಲೆಸಿದ್ದಾರೆ. ಅಗ್ನಿ ಭಗವಾನರ ಇಂತಹ ಮೂರ್ತಿಗಳು ಕಂಡುಬರುವುದು ಬಹಳ ಅಪರೂಪ. ಶತಭಿಷ ನಕ್ಷತ್ರದಲ್ಲಿ ಜನಿಸಿದವರಿಗೆ ಈ ಸ್ಥಳ ಪರಿಹಾರ ಕ್ಷೇತ್ರವೆನಿಸಿಕೊಳ್ಳುತ್ತದೆ ಹಾಗೂ ವಾಸ್ತುದೋಷ ಪರಿಹಾರಕ್ಕೂ ಸಹ ಈ ದೇಗುಲ ಹೆಸರುವಾಸಿಯಾಗಿದೆ. ಮನೆ ಕಟ್ಟುವುದಕ್ಕೂ ಮೊದಲು ಭಕ್ತಾದಿಗಳು ಮನೆಯನ್ನು ಕಟ್ಟಲು ಉಪಯೋಗಿಸುವಂತಹ ಮೊದಲ ಕಲ್ಲನ್ನು ಈ ಆಲಯದಲ್ಲಿ ಪೂಜಿಸಿಕೊಂಡು ತೆಗೆದುಕೊಂಡು ತೆರಳುತ್ತಾರೆ. ಪೂರ್ವಭಾದ್ರ ನಕ್ಷತ್ರ, ತಿರುವನೇಶ್ವರ ದೇವಸ್ಥಾನ, ರಂಗನಾಥಪುರಂ, ತಂಜಾವೂರು. ತಮಿಳುನಾಡಿನ ತಂಜಾವೂರು ಜಿಲ್ಲೆಯ ರಂಗನಾಥಪುರಂ ಎಂಬಲ್ಲಿ ತಿರುವನೇಶ್ವರ ದೇಗುಲ ಸ್ಥಿತವಿದೆ. ಇದೊಂದು ಶಿವದೇಗುಲವಾಗಿದ್ದು ಶಿವಪರಮಾತ್ಮನನ್ನು ತಿರುವನೇಶ್ವರ ಅಥವಾ ಗಜಾರಣ್ಯೇಶ್ವರ ಎಂದು, ಪಾರ್ವತೀ ದೇವಿಯನ್ನು ಮೀನಾಕ್ಷಿ ಎಂದು ಇಲ್ಲಿ ಪೂಜಿಸಲಾಗುತ್ತದೆ. ಈ ಆಲಯವನ್ನು ಕೋಚೆಂಗಡ ಚೋಳರು ನಿರ್ಮಿಸಿದ್ದಾರೆ. ಪೂರ್ವಭಾದ್ರ ನಕ್ಷತ್ರದವರಿಗೆ ಈ ದೇಗುಲ ಪರಿಹಾರ ಕ್ಷೇತ್ರವಾಗಿದೆ. ಪೂರ್ವಭಾದ್ರ ನಕ್ಷತ್ರದ ದಿನಗಳಂದು ಈ ದೇವರಿಗೆ ವಿಶೇಷವಾದ ಅಭಿಷೇಕ ಹಾಗೂ ಪೂಜೆಗಳನ್ನು ಸಲ್ಲಿಸಲಾಗುತ್ತದೆ. ಆ ಸಮಯದಲ್ಲಿ ಈ ದೇಗುಲಕ್ಕೆ ಬಂದು ಎಲ್ಲ ಸಂಕಷ್ಟಗಳಿಂದಲೂ ಪೂರ್ವಭಾದ್ರ ನಕ್ಷತ್ರದವರು ವಿಮೋಚನೆಯನ್ನು ಪಡೆದುಕೊಳ್ಳಬಹುದು. ಉತ್ತರಾಭಾದ್ರ ನಕ್ಷತ್ರ, ಸಹಸ್ರ ಲಕ್ಷ್ಮೇಶ್ವರ ದೇವಸ್ಥಾನ, ತೀಯತ್ತೂರು, ಪುದುಕೊಟ್ಟೈ ಜಿಲ್ಲೆ. ತಮಿಳುನಾಡಿನ ಪುದುಕೊಟ್ಟೈ ಜಿಲ್ಲೆಯ ತೀಯತ್ತೂರು ಎಂಬ ಗ್ರಾಮದಲ್ಲಿ ಸಹಸ್ರ ಲಕ್ಷ್ಮೀಶ್ವರ ದೇವಸ್ಥಾನ ಸ್ಥಿತವಿದೆ. ಈ ದೇಗುಲದಲ್ಲಿ ಶಿವಪರಮಾತ್ಮರು ಸಹಸ್ರ ಲಕ್ಷ್ಮೀಶ್ವರರಾಗಿ, ಪಾರ್ವತೀ ದೇವಿ ಬೃಹನ್ನಾಯಕಿಯಾಗಿ ನೆಲೆಸಿದ್ದಾರೆ. ಇಲ್ಲಿರುವುದು ಶಿವದೇವರ ಉದ್ಭವ ಮೂರ್ತಿಯಾಗಿದೆ. ಈ ಸ್ಥಳದಲ್ಲಿ ಮಹಾಲಕ್ಷ್ಮೀ ದೇವಿ ಶಿವಪರಮಾತ್ಮರನ್ನು ಸಾವಿರ ತಾವರೆ ಪುಷ್ಪಗಳಿಂದ ಪೂಜಿಸಿದ್ದರಂತೆ. ಹಾಗಾಗಿಯೇ ಶಿವಪರಮಾತ್ಮರಿಗೆ ಸಹಸ್ರ ಲಕ್ಷ್ಮೀಶ್ವರ ಎಂಬ ಹೆಸರು ಬಂದಿದೆ. ಈ ದೇಗುಲ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿದವರಿಗೆ ವಿಶೇಷವಾದ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಋಷಿಗಳಾದ ಅಂಗಿರಸರು, ಅಗ್ನಿ ಪುರಂದರರು ಹಾಗೂ ದೇವಶಿಲ್ಪಿಗಳಾದ ವಿಶ್ವಕರ್ಮರು ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿದ್ದಾರೆ.
ಅಷ್ಟೇ ಅಲ್ಲದೆ ಮಾಸಿಕವಾಗಿ ಉತ್ತರಾಭಾದ್ರ ನಕ್ಷತ್ರದ ದಿನಗಳಲ್ಲಿ ಇವರೆಲ್ಲರೂ ತಮ್ಮ ಅಗೋಚರ ರೂಪದಲ್ಲಿ ಈ ಆಲಯಕ್ಕೆ ಬಂದು ದೇವರನ್ನು ಪೂಜಿಸುತ್ತಾರೆ ಎಂಬ ಪ್ರತೀತಿಯೂ ಸಹ ಇದೆ. ಹಾಗಾಗಿಯೇ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಜನಿಸಿದವರು ವರ್ಷಕ್ಕೆ ಒಮ್ಮೆಯಾದರೂ ಅಥವಾ ವಾರ್ಷಿಕ ಉತ್ತರಾಭಾದ್ರ ನಕ್ಷತ್ರದ ದಿನದಂದು ಈ ದೇವರನ್ನು ದರ್ಶಿಸಿ ಪೂಜೆಯನ್ನು ಸಲ್ಲಿಸಿದರೆ ಜೀವನದಲ್ಲಿ ಬಂದೊದಗುವಂತಹ ಎಲ್ಲ ರೀತಿಯ ತೊಂದರೆಗಳಿಂದಲೂ ಪರಿಹಾರವನ್ನು ಕಂಡುಕೊಳ್ಳಬಹುದು. ರೇವತಿ ನಕ್ಷತ್ರ, ಕೈಲಾಸನಾಥರ್ ದೇವಸ್ಥಾನ, ತ್ರಿಚಿ. ತಮಿಳುನಾಡಿನ ತ್ರಿಚಿಯಲ್ಲಿರುವಂತಹ ಕಾರುಕುಡಿ ಎಂಬ ಗ್ರಾಮದಲ್ಲಿ ಕೈಲಾಸನಾಥ ದೇವಸ್ಥಾನ ಸ್ಥಿತವಿದೆ. ಇಲ್ಲಿನ ಮೂಲ ದೇವರಾದ ಶಿವಪರಮಾತ್ಮರನ್ನು ಕೈಲಾಸನಾಥ ಎಂದು, ಪಾರ್ವತೀ ದೇವಿಯನ್ನು ಕರುಣಾಕರವಲ್ಲಿ ಎಂದು ಕರೆದು ಪೂಜಿಸಲಾಗುತ್ತದೆ. ಚಂದ್ರದೇವನು ದಕ್ಷನ ಇಪ್ಪತ್ತೇಳು ಹೆಣ್ಣು ಮಕ್ಕಳಲ್ಲಿ ಒಬ್ಬಳಾದಂತಹ ರೇವತಿ ನಕ್ಷತ್ರವನ್ನು ಮದುವೆಯಾದ ನಂತರ ಅವರಿಬ್ಬರು ಇದೇ ಕ್ಷೇತ್ರಕ್ಕೆ ಆಗಮಿಸಿ ಶಿವಪಾರ್ವತಿಯರ ದರ್ಶನ ಹಾಗೂ ಆಶೀರ್ವಾದವನ್ನು ಪಡೆದರು ಎಂಬ ಪ್ರತೀತಿ ಇದೆ. ರೇವತಿ ನಕ್ಷತ್ರದಲ್ಲಿ ಜನಿಸಿದವರು ರೇವತಿ ನಕ್ಷತ್ರದ ದಿನಗಳಂದು ಈ ಆಲಯಕ್ಕೆ ಆಗಮಿಸಿ ರೇವತಿ ನಕ್ಷತ್ರದ ಕೊನೆಯ ಹನ್ನೆರಡು ನಿಮಿಷಗಳಲ್ಲಿ ಭಗವಂತರಿಗೆ ಹಾಲಿನ ಅಭಿಷೇಕವನ್ನು ನಡೆಸಿದರೆ ಎಲ್ಲ ರೀತಿಯ ದೋಷಗಳು ಮತ್ತು ಕಾಯಿಲೆಗಳು ಅವರಿಂದ ಮುಕ್ತವಾಗುತ್ತವೆ. ಆತ್ಮೀಯರೇ, ನಮ್ಮ ಈ ಪ್ರಸ್ತುತ ಸಂಚಿಕೆಯನ್ನು ಒಳಗೊಂಡು ಮೂರು ಸಂಚಿಕೆಗಳ ಮೂಲಕ ಸಮಗ್ರ ಇಪ್ಪತ್ತೇಳು ನಕ್ಷತ್ರಗಳ ಪರಿಹಾರ ಕ್ಷೇತ್ರಗಳ ಬಗ್ಗೆ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.